Hello, welcome to my channel. ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರೂ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಟಾಪಿಕ್ ಏನಂತಂದ್ರೆ, ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರಂತ ನೋಡೋಣಂತ. ಓಕೆ, ಯಾವ ವ್ಯಕ್ತಿ ಬಗ್ಗೆ ನೆಕ್ಸ್ಟ್ ನಲ್ವತ್ತೆಂಟು ತಾಸು ಒಳಗೆ ಅವ್ರು ಏನು ಯೋಚನೆ ಮಾಡ್ತಾರೆ ನಮ್ಮ ಬಗ್ಗೆ, ನಮ್ಮ ರಿಲೇಷನ್ಶಿಪ್ ಬಗ್ಗೆ, ಅವ್ರ ಇದು ಮೂಡ್ಸ್ ಹೆಂಗಿರ್ತಾವ ಒಂದಿನ ಚೆಕ್ ಮಾಡ್ಬೇಕಂದ್ರೆ ಅಂಥ ವ್ಯಕ್ತಿದು ನೀವು ಆ ವ್ಯಕ್ತಿನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಅವ್ರನ್ನ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ಓಕೆ, ನಾವು ಕಾರ್ಡ್ಸ್ ತೆಗೆದ್ರೊಳಗೆ align with energy, align ಆಗ್ರಿ ಇಲ್ಲಿ, ಅಂದ್ರೆ ಜೊ ಎನರ್ಜಿ ಜೊತೆಗೆ ಕನೆಕ್ಟ್ ಆಗ್ರಿ. Okay, welcome to my channel Awakened Tarot with Nikitha. Kannada tarot reading, tarot reading Kannada, tarot card reading in Kannada, today Kannada tarot reading, love tarot reading, tarot card reading, tarot reading, ನಿಮ್ಮ ವ್ಯಕ್ತಿಯ ಭಾವನೆಗಳು, third party situation, no contact tarot, ಏನೇ ಹುಡುಕ್ತಿದ್ರಿ ಅಂದ್ರೆ you are in the right place. ನಿಮಗೆಲ್ಲಾನು ಇಲ್ಲೇ ಸಿಗ್ತಾ ಐತೆ. ಓಕೆ, ಇದು ಜನರಲ್ ಮತ್ತು ಕಲೆಕ್ಟಿವ್ ರೀಡಿಂಗ್, Timeless reading. ನಿಮ್ಗೆ ಏನು ರೆಸೊನೇಟ್ ಆಗ್ತೈತಿ ಅದನ್ನ ಅಷ್ಟೇ ತೊಗೊಳ್ರಿ. ಯಾವತ್ತಿನ ದಿನ ನೋಡ್ತೀರೋ ಅವಾಗ ನಿಮ್ಗೆ ಅದು ಟೈಮ್ಲೆಸ್ ಅಂದ್ರೆ ಅವತ್ತೇ ರೆಸೊನೇಟ್ ಆಗ್ತೈತಿ. ಸಬ್ಸ್ಕ್ರಿಪ್ಷನ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು, ರಿಟರ್ನ್ ವ್ಯೂವರ್ಸ್ ಎಲ್ಲರಿಗೂ thank you for your love and support. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎನರ್ಜಿನ ಎಕ್ಸ್ಚೇಂಜ್ ಮಾಡಿಕೊಳ್ಳ್ರಿ. So let us start the reading. Next forty eight hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾರ, ಅವ್ರದ್ದು ನೆಕ್ಸ್ಟ್ ಆ್ಯಕ್ಷನ್ಸ್ ಏನಾದರೂ ಅದಾವ? Page of swords, king of swords, four of wands, ಏನು ಕಿಂಗ್ ಕಪ್ಪು ಎಲ್ಲ ಬರಾಕ, ಕಿಂಗ್ ಸೋಡು ಪೇಜ್ ಎಲ್ಲ. Okay, eight of pentacles, the emperor. Hmm so next forty eight hours ಒಳಗೆ ನಿಮ್ಮ ವ್ಯಕ್ತಿ ಈ ರಿಲೇಷನ್ಶಿಪ್ ಬಗ್ಗೆ ಭಾಳ ಸೀರಿಯಸ್ನೆಸ್ ಇದ್ದಿದ್ದಿಲ್ಲ ಅವರಿಗೆ ಅಂದ್ರೆ, ಹ್ಞೂ ಅಂದ್ರೆ ಜವಾಬ್ದಾರಿ ತೊಗೊಳಕ್ಕೆ ರೆಡಿ ಇದ್ದಿದ್ದಿಲ್ಲ ಅಂದ್ರೆ, ನಿಮ್ಮ ಮ್ಯಾಗ ಪ್ರೀತಿ ಐತಿ, ವಿಶ್ವಾಸ ಐತಿ, ನಿಮ್ಮ ಜೊತೆಗೆ ಮಾತಾಡ್ತಾರೆ, ಖುಷಿಯಿಂದ ಇರ್ತಾರೆಲ್ಲ, ಬಟ್ ಒಂದು ಜವಾಬ್ದಾರಿ ತೊಗೊಳಣ ಅರ್ಥಕೊಂಡು ಅಂದ್ರೆ ತಮಗೆ ತಾವು ಅರ್ಥ ಮಾಡ್ಕೋಬೇಕು. ನಾವು ಒಂದು ರಿಲೇಷನ್ಶಿಪ್ ಒಳಗದೇನೆ ಅಂತಂದ್ರೆ ಒಂದು ಜವಾಬ್ದಾರಿ ಐತಿ ನನಗೆ, ಹೇಳಿದ ಮೇಲೆ ಮಾಡೋದಲ್ಲ. ನೀನು ನನಗೆ ಇದನ್ನು ತಂದು ಕೊಡ್ತೀಯಾ, ಹ್ಞೂ ತಂದು ಕೊಡು, ನನಗೊಂದು ಇದು ಹೆಲ್ಪ್ ಬೇಕು ಮಾಡ್ತೀಯಾ, ಹ್ಞೂ ಮಾಡ್ತಾರೆ ಅಷ್ಟೆ. ಬಟ್ ಅರ್ಥಕೋಬೇಕಲ್ಲ ನಾವು, ಅವ್ರು ಹೇಳಲಿಕ್ಕಿಂತ ಮುಂಚೆನ ನಾವು ಅದು ಅರ್ಥಕೊಂಡು ಮಾಡಿದ್ರೆ ಅದಕ್ಕೆ ಜವಾಬ್ದಾರಿ ಅಂತ ಕರಿತೀವಿ. ಹ್ಞೂ ಸ್ವಲ್ಪ ಯೋಚನೆಗಳು ಚೇಂಜ್ ಮಾಡ್ತಿದಾರೆ ಅನ್ನಿಸ್ತೈತೆ ನಿಮ್ಮ ವ್ಯಕ್ತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ನೀವೇನಾರ ಹೇಳಿದ ಮಾತುಗಳವರಿಗೆ ಏನಾರ ತಲೆಗೆ ಹೋಗಿದ್ದಿಲ್ಲ ಇಷ್ಟು ದಿನ ಅಂದ್ರೆ, ಅವ್ರಿಗೆ ಅದು ಅರ್ಥ ಆಗಿದ್ದಿಲ್ಲ ಅಂದ್ರೆ, ಅಥವಾ ನಿಮಗೆ ರೂಡಾಗಿ ಬಿಹೇವ್ ಮಾಡಿದ್ರ ಅಂದ್ರೆ, ಇಲ್ಲ ನಾ ಪ್ರಾಕ್ಟಿಕಲಾಗಿ ವಿಚಾರ ಮಾಡೋದು, ನನಗೆ ಏನೋ ನನಗೆ ಮನಸ್ಸು ಅಂದರೆ ಭಾವನೆಗಳಿಂದ ನಾನು ಯೋಚನೆ, ಮನಸ್ಸಿಂದ ನಾನು ಯೋಚನೆ ಮಾಡೋಕ್ಕಾಗಲ್ಲ ಅನ್ನೋರಿದ್ರಂದ್ರೆ, ಈಗ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಮನಸ್ಸಿಂದನೇ ಸ್ವಲ್ಪ ಯೋಚನೆ ಮಾಡೋದು ಕಲಿತಾರೆ, ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದನ್ನು ಕಲಿತಾರೆ, ಎಫರ್ಟ್ ಹಾಕೋದನ್ನು ಕಲಿತಾರೆ. ಎಫರ್ಟ್ ಅಂದ್ರೆ ರಿಲೇಷನ್ಶಿಪ್ಪಿಗಾಗಿ ಒಂದು ನಾನು ಎಫರ್ಟ್ ಹಾಕಬೇಕು, ಜವಾಬ್ದಾರಿ ಅದ ಎಫರ್ಟ್ ಅಂದ್ರೆ. ನಾನು ತಿಳ್ಕೊಬೇಕು, ತಿಳ್ಕೊಬೇಕಂದ ಸೆನ್ಸ್ ನಾನು ಅರ್ಥ ಮಾಡ್ಕೊಂಡು ಮುಂದಿದ್ದರಿಗೆ ಖುಷಿ ಆಗಂಗೆ ನಾ ಹೆಂಗೆ ನಡ್ಕೋಬೇಕು, ಅದಕ್ಕೆ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ಮನಸ್ಸು ಅರ್ಥ ಮಾಡ್ಕೊಂಡಲ್ಲ ಎಫರ್ಟ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವೇ ಇಷ್ಟು ದಿನ ಎಫರ್ಟ್ ಹಾಕ್ತಿದ್ರಿ ಅಂದ್ರೆ, ಯಾಕಂದ್ರೆ ನೀವು ಭಾಳ ಎಫರ್ಟ್ ಹಾಕಕತ್ತೀರ ಅನಿಸುತ್ತೆ. ಹಾಂ, ಪದೇ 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 ಅದೇ ಎಫರ್ಟ್ ಹಾಕ್ಸತ್ತೀರ ಅನಿಸುತ್ತೆ. ಬಟ್ ಇಲ್ಲಿ ಏನೂ ಎಫರ್ಟ್ ಸಿಕ್ಕಿದ್ದಿಲ್ಲ ಅಂದ್ರೆ ಈಗ ಸಿಗುವಂಥ ಚಾನ್ಸಸ್ ಭಾಳ ಐತೆ ನಿಮಗೆ. ಯಾಕಂದ್ರೆ ನಿಮ್ಮ ವ್ಯಕ್ತಿ ಏನದಾರಲ್ಲ, ಅವರು ಕರಿಯರ್ ಓರಿಯೆಂಟೆಡ್ ಅದಾರ. ಕರಿಯರ್ ಓರಿಯೆಂಟೆಡ್ ಅಂದ್ರೆ ನಾನು ನಂದು ಕೆಲಸದೊಳಗೆ ನಾ ಭಾಳ ಸಾಧಿಸ್ಬೇಕು, ನಂದು ಒಂದು ಪ್ರಮೋಷನ್ ತೊಗೋಬೇಕು, ನಾ ಭಾಳ ದುಡ್ಡು ಮಾಡಬೇಕು, ಹ್ಞೂ ಕಾರ್ ತೊಗೋಬೇಕು, ಬಂಗ್ಲೆ ತೊಗೋಬೇಕು, ಆಸೆಗಳಿರ್ತಾವಲ್ಲ, ಇಂಥ ಫೋನ್ ತೊಗೋಬೇಕು, ಹಿಂಗೆ career oriented with status oriented ಅದಾರ ಭಾಳ. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮನ್ನು ಮನೆ ಮ ನಿಮ್ಮೆಲ್ಲರನ್ನೂ ಯಾರ ಮನೆ ಕಮಿಟ್ಮೆಂಟ್ ಕೊಟ್ಟಿಲ್ಲ ಅನ್ನೋರಂದ್ರೆ ನಿಮ್ಮ ಫ್ಯಾ ಅವ್ರ ಫ್ಯಾಮಿಲಿಗೆ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು, ಅಥವಾ ಅವ್ರ ಮನೆಯೊಳಗೆ ದೊಡ್ಡ ಹಿರಿಯರು ಅದಾರ ಅವ್ರ ಬ ನಿಮ್ಮ ಬಗ್ಗೆ ಅವ್ರಿಗೆ ಹೇಳ್ಬೇಕು ಅಂತನವ್ರಿಗೆ ನೆಕ್ಸ್ಟ್ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಒಳಗೆ ಅನ್ನಿಸ್ಬೋದು. ಆ್ಯಕ್ಷನ್ಸು ತೊಗೊತಾರೆ, ವಾಂಟ್ಸ್ ಬಂದತ್ತಲ್ಲೇ ಆ್ಯಕ್ಷನ್ಸು ತೊಗೊತಾರೆ, ಹೇಳ್ತಾರೆ ಅವ್ರ ಮನೆಯೊಳಗೆ ದೊಡ್ಡರು ಯಾರು, ಅವ್ರ ಅಪ್ಪ ಅಣ್ಣ, ಮನೆಗೆ ಹಿರಿಯರು, ಹಿರಿಯರು ಅಂದ್ರೆ ಸೆನ್ಸ್ ಮನೆ ನಡೆಸೋ ಮನೆ ಜವಾಬ್ದಾರಿ ಯಾರದಾರಲ್ಲ ಅವ್ರ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಮನೆ ಜವಾಬ್ದಾರಿ ಅವ್ರದ್ದೇ ಇರ್ತೈತೆ. ಅವ್ರು ಹೇಳಿದ್ರೆ ಮನೆಗೆಲ್ಲ ನಡೀತಿರ್ತೈತೆ. ಹಂಗೆ ಅಂಥವ್ರಿಗೆ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡ್ಬೋದು. ಅಥವಾ ಅವ್ರ ಮನೆಯೊಳಗೆ ಏನೋ ಒಂದು ಫಂಕ್ಷನ್ ಆಗ್ಬೋದು, ಅಲ್ಲಿ ನಿಮ್ಗೆ ಇನ್ವೈಟ್ ಮಾಡ್ಬೋದು, ಅವಾಗ ನಿಮ್ಮಲ್ಲಿ ಇಂಟ್ರೊಡಕ್ಷನ್ ಮಾಡ್ಬೋದು, ನಿಮ್ಮನ್ನು ಪರಿಚಯ ಮಾಡಿಸ್ಬೋದು ಅಂತಂದು. ಇಲ್ರಿ ನಾವೆಲ್ಲ ಆಲ್ರೆಡಿ ಈಗ ಕಪಲ್ಸ್ ಅದಾವಿ, ಮತ್ತೆ ನಮ್ಮನ್ನೇನು ಕರೀತಾರ ಅಂತೆಲ್ಲ ಅಂದ್ರೆ ಆ ಫಂಕ್ಷನ್ ಒಳಗೆಲ್ಲ ನಿಮಗೊಂದು ಮರ್ಯಾದೆ ಕೊಡ್ಬೋದು ಅವರು, ನಿಮಗೂ ಒಂದು ಬೆಲೆ ಐತಿ ಅಂತ ಅವ್ರಿಗೆ ತೋರಿಸ್ಬೋದು, ಅಥವಾ ನಿಮ್ದನ್ನು ಹೇಳಿದ ಮಾತು ಒಂದು ಸ್ವಲ್ಪ ಕೇಳುವಂಥದ್ದು ಮಾಡಬಹುದು. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಇಂಥವೆಲ್ಲ ಯೋಚನೆಗಳು ಬಂದು ಹೋಕಾವು, ಅದಕ್ಕೆ ಆ್ಯಕ್ಷನ್ ತೊಗೋಬೇಕು. ಅಂದ್ರೆ ನಿಮಗೆ ಇನ್ಮೇಲೆ ನಾನು ಒಂದು ಜವಾಬ್ದಾರಿ ತೊಗೊಂಡು ಈ ರಿಲೇಷನ್ಶಿಪ್ನ ನಾನು ನಿಭಾಯಿಸ್ಬೇಕು, ಎದುರಿಗಿರೋ ವ್ಯಕ್ತಿಗೆ ನಾನು ಒಂದು ಮರ್ಯಾದೆ ಕೊಡಬೇಕು, ಅವ್ರಿಗೆ ಒಂದು ಬೆಲೆ ಕೊಡಬೇಕು. ಓಕೆ, ಅವ್ರದ್ದು ಆದಂಥ ಒಂದು ವ್ಯಕ್ತಿತ್ವ ಐತಿ, ಅವರು ಜೀವನದಾಗ ಭಾಳ ಕಷ್ಟಪಟ್ಟು, ಅಂದ್ರೆ ನೀವು ಕಷ್ಟಪಟ್ಟು ಈ ಲೆವೆಲಿಗೆ ಬಂದೀರಿ, ಅದೇನೇ ಆಗಿರಲಿ. ನಾನು ಹೌಸ್ ವೈಫ್ ಆಗೇನ್ರಿ ನಾನು ಅಂದ್ರೂ ನಿಮ್ಮ ಜೀವನದಾಗ ಹೆಂಗೆ ಮದುವೆ ಆಗಿ ಬಂದ ಕೂಡ ಹಿಂಗೆ ಇರಂಗಿಲ್ಲ ನೀವು. ಹಾಂ, ಜೀವನದಾಗ ಎಲ್ಲ ಸೋಸಿ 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 ಇವತ್ತು ಈ ಒಂದು ಲೆವೆಲಿಗೆ ಬಂದು ನಿಮ್ಮದೇ ಆದಂಥ ಒಂದು ಸ್ಥಾನನ ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಂಡಿರ್ತೀರಿ. ಹಾಂ, ಈಸಿ ಈಸಿ ಅದು ಎಲ್ಲರಿಗೂ ಸಿಕ್ಕಿರಲ್ಲ. Okay, so everything is a ಕಷ್ಟ. ಹ್ಞೂ, ಆ ರೀತಿಯಾದಂಥ ಇಲ್ಲಿ ಒಂದು ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳ, ಯೋಚನೆಗಳು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಐತಿ. ಸೊ ಗುಡ್. ಇಲ್ಲೇ ಫೋರ್ ಆಫ್ ವಾಂಡ್ಸ್ ಒಂದು ನೀವಿಲ್ಲೇ ಕ್ಲೇಮ್ ಮಾಡ್ಕೊಳ್ರಿ. ನಿಮ್ಮ ವ್ಯಕ್ತಿ ಎಫರ್ಟ್ ಹಾಕ್ತಿದ್ದಿಲ್ಲ ಅಂದ್ರೆ ಏಟ್ ಆಫ್, ನಾವು ಎಷ್ಟೇ ಹೇಳ್ತೇವ್ರಿ, ನಾವು ಏನೇ ಮಾಡ್ತೇವ್ರಿ, ಅವ್ರ ಕಡೆಯಿಂದ ಏನೂ ರಿಯಾಕ್ಷನ್ನ ಬರಂಗಿಲ್ಲ ರೀ. ಹ್ಞೂ ಅಂತಾರ್ರಿ, ಸುಮ್ಮನೆ ಆಗ್ತಾರ್ರಿ. ನಾನೇ ಮಾತಾಡ್ಸ್ಬೇಕ್ರಿ, ನಾನಾಗ ಏನಾರ ಹಿಂಗೆ ಫೋನ್ ಮಾಡಿ, ನೀವು ಫೋನ್ ಮಾಡಿ ಫೋನ್ ಮಾಡಂದ್ರೆ ಫೋನ್ ಮಾಡ್ತಾರೆ ರೀ. ಒಂದು ಹತ್ತು ಸಲ ಹೇಳಿದ್ಮೇಲೆ ಒಂದು ಸಲ ಮಾಡ್ತಾರೆ ರೀ. ಹಿಂಗೆ ಯಾರದಿರಲ್ಲ ಅವರು ಏಟ್ ಆಫ್ ಪೆಂಟಕಲ್ಸ್ನ ಮಾಡಿರಿ, ಅವ್ರಿಗೆ ಎನರ್ಜಿ ಹಾಕ್ರನ್ನ, ಅವರು ಎಫರ್ಟ್ ಹಾಕಲಿ ಅಂತಂದು. So next forty eight hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಮತ್ತೇನಾದರೂ ಹೇಳೋದಿದ್ರೆ ಹೇಳ್ರಿ. The tower. Okay, tower ಯಾಕೆ ಬಂತ? ಚಾರಿಟಿ, ಟಾವರಿಗೆ ಚಾರಿಟಿ. ಓಕೆ, ಓ ಮೇಜರ್ ಅರ್ಕನ ಬರ್ತದವ ಈಗ ನೆಕ್ಸ್ಟ್ ನಾಲ್ಕು ಕಡೆ ಎಲ್ಲ ಮೂರು ಮೇಜರ್ ಅರ್ಕನ ಇಲ್ಲೊಂದು ಬಂದೈತಿ. ಓ ಏನಿದು? The Hanged Man, the Hierophant in reverse, the Hanged Man in reverse, the charity ಚಾ ಚಾರಿಯೇಟ್ ಆ್ಯಂಡ್ the tower ಬಂದೈತಿಲ್ಲ next forty eight hours ಒಳಗೆ. ಹ್ಞೂ, ಏನಾದರೂ ಒಂದು ಘಟನೆ ನಡಿಬೋದು ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಅಚಾನಕ್ಕಾಗಿ ಇದ್ದಕ್ಕಿದ್ದಂಗೆ ಒಂದು ಘಟನೆ, ನಾ ಏನು ಇಷ್ಟದಂಗೆ ಹೇಳಿದೆ ಅವೆಲ್ಲ ಮಾಡಕ್ಕೆ ಒಂದು ಕಾರಣ ಆಗಬಹುದು. ಅವ್ರ ಮನೆ ಒಳಗೆ ಇಂಟ್ರೊಡ್ಯೂಸ್ ಮಾಡ್ಬೋದು, ಅಥವಾ ನಿಮಗೊಂದು ಬೆಲೆ ಕೊಡ್ಬೇಕು ಅನ್ಸ್ಬೋದು. ಇನ್ಮೇಲೆ ನಾನು ಈ ರಿಲೇಷನ್ಶಿಪ್ ನಂದು ಹಾಳಾಗ್ತತಿ ಅಥವಾ ಅನ್ನಿಸ್ಬಹುದು ನೆಕ್ಸ್ಟ್. ಯಾಕಂದ್ರೆ ಎಫರ್ಟ್ ಯಾಕೆ ಹಾಕ್ತಾರಂದ್ರೆ ಮತ್ತೆಲ್ಲಿ ನೀವು ಬಿಟ್ಟು ಹೋಗಿರೋನ ಭಯನೂ ಆಗ್ಬೋದು. ಬಿಟ್ಟು ಹೋಗ್ತೇನಂದ್ರೆ ಲಿಟ್ರಲಿ ನೀವು ಅವ್ರನ್ನ ಬಿಟ್ಟು ಡೈವರ್ಸ್ ತೊಗೊಂಡು ಹೋಗಿರಿ ಅಥವಾ ನಮ್ಮನ್ನು ಬ್ರೇಕಪ್ ಮಾಡ್ಕೊಂಡು ಹೋಗಿರಲ್ಲ, ಮನಸ್ಸು ಮನಸ್ಸಿಂದ ದೂರ ಆಗಿ ನೀವು ಅವ್ರನ್ನ ಏನೂ ಹೇಳಿಲ್ಲ ಕೇಳಿಲ್ಲ, ಅದಿರಿ ಅದಿರಿ ಅದನ್ನು ನೀವು ಒಂಥರ ಇದ್ರೂ ಇಲ್ದಂಗಲ್ಲ. ಹ್ಞೂ, ಹಂಗೆ ಅದನ್ನು ತಿಳ್ಕೊಬೇಕು ನೀವು. ಬಿಟ್ಟು ಹೋಗ್ಕಾರ ಅಂದ್ಕೊಳ್ಳೆ ಬರೀ ಬ್ರೇಕಪ್ ಆಗ್ಬಿಡ್ತೈತನ್ರಿ, ಹಂಗೆ ನಾವು ಹೆಂಗೆ ಹೋಗಕ್ಕೆ ಸಾಧ್ಯ ರೀ ಅಂತ ಕೇಳಬೇಡ್ರಿ ಇಲ್ಲ. ಓಕೆ, ಅಂಥದ್ದು ಒಂದು ಏನಾದರೂ ಒಂದು ಮೂಮೆಂಟ್ ಬರೋ ಚಾನ್ಸಸ್ ಭಾಳ ಐತಿ. ಇಲ್ಲೇ ಸಣ್ಣ ಸಣ್ಣ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಐತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಸೊ ನಿಮ್ಮ ವ್ಯಕ್ತಿ ನೀವು ಹೇಳೋದಾದ್ರೆ ಅವ್ರಿಗೆ ನೀವು ಹೇಳ್ಬೋದು. ಅಥವಾ ಯಾರಾದ್ರೂ ರಿಲೇಷನ್ಶಿಪ್ ಭಾಳ ಕ್ರಿಟಿಕಲ್ಲಿಗೆ ಹೋಗೈತೆ ಅಂತಿಕೋರಿ, ಇಲ್ರಿ ನಮ್ಗಿನ್ನ ಆಗಂಗೆ ಇಲ್ಲ, ಈ ರಿಲೇಷನ್ಶಿಪ್ನಾಗ ಇರಕ್ಕೆ ಸಾಧ್ಯನೇ ಇಲ್ಲ ಅಂಥ ಮೂಮೆಂಟಿಗೆ ಹೋಗಿದ್ರು ಇಲ್ಲೇ ಒಂದು ಒಳ್ಳೆ ಪಾಸಿಟಿವ್ ಆಗಿ ಒಂದು ಅದಕ್ಕೊಂದು ಡೈರೆಕ್ಷನ್ ಚೇಂಜ್ ಆಗೋದು ಐತೆ ನೋಡ್ರಿ. ಇನ್ನೇನು ಮುಗಿದು ಹೋಗೈತ್ರಿ ನಮ್ಮ ರಿಲೇಷನ್ಶಿಪ್ನಾಗ, ಏನೂ ಉಳಿಲ್ರಿ, ನನಗೇನು ಹೋಪ್ಸ್ ಇಟ್ಕೊಂಡಿಲ್ರಿ ನಾನು ಅನ್ನೋರಿಗೂ ಒಂದು ಏನೋ ಒಂದು ಒಂದು ಘಟನೆ ನಡೀತೈತಿ, ಸಣ್ಣ ಇರ್ಬೋದು ದೊಡ್ಡದಿರ್ಬೋದು ಇನ್ಸಿಡೆಂಟ್, ಬಟ್ ಅದರಿಂದ ಅದರದ್ದು ಡೈರೆಕ್ಷನ್ನ ಚೇಂಜ್ ಆಗ್ಬಿಡ್ತೈತಿ ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ. ಸೊ ಹೀಲಪ್ ಎನರ್ಜಿ ಆಗ್ತೈತಿ. ನಿಮ್ಮ ವ್ಯಕ್ತಿ ಭಾಳ ಅಲೋನ್ ಫೀಲ್ ಮಾಡ್ತದಾರ, ಹ್ಞೂ ಆ್ಯಕ್ಷನ್ ಓರಿಯೆಂಟೆಡ್ ಆಗ್ತದಾರ ಈಗ ಅಗೇನ ಇನ್ನು ಸೀರಿಯಸ್ ವೇ ಇಲ್ಲಿ ಸೀರಿಯಸ್ ವೇ ಒಳಗೆ. ಯಾಕಂದ್ರೆ ಎಲ್ಲ ಮೇಜರ್ ಅರ್ಕನ ನಾಲ್ಕು ಮೇಜರ್ ಅರ್ಕನ ಬಂದಿದ್ನ ಅಲ್ಲಿ ತೆಗ್ದಿದ್ದ ಕಾರ್ಡ್ ಒಳಗಿಲ್ಲ. ಲೈಫ್ ಚೇಂಜಿಂಗ್ ಇವೆಂಟ್ಸ್ ಇದೆ. The chariot ನೀವು ಇಲ್ಲೇ ಕ್ಲೇಮ್ ಮಾಡಿರಿ. ಒಂದು ಸಮಾಧಾನವಾದಂಥ ಒಂದು ಜೀವನ ನಡೆಸ್ಬೇಕಂತ ಯೋಚನೆ ಮಾಡ್ತಾರೆ ನಿಮ್ಮ ಜೊತೆಗೆ. ಇವೆಲ್ಲ ಕಚಿಪಿಚಿಗಳು ಬೇಡ, ಇವೆಲ್ಲ ಗೊಂದಲಗಳು ಬೇಡ ನನಗೆ, ಹಾಂ ಇಷ್ಟೊಂದು ನೆಗೆಟಿವಿಟಿ ಬೇಡ, ಅವ್ರೇನೋ ಅಂದ್ರೆ ಇವ್ರೇನೋ ಅಂದ್ರೆ ಇವ್ರೇನೋ ಅಂತಾರ, ಎಲ್ಲ ನಮಗೆ ದೂರ ಎಲ್ಲರೂ ಹೋಗ್ಬೇಡ ನಿಮ್ಗೆ ಕರ್ಕೊಂಡು, ನಾನು ನೆಮ್ಮದಿಯಿಂದ ಜೀವನ ಮಾಡೋಣ, ದೂರ ಹೋಗೋಣ ಅಂದ ಸೆನ್ಸ್. ಲಿಟ್ರಲಿ ನೀವು ಪ್ಲೇಸ್ ಚೇಂಜ್ ಮಾಡ್ಬೋದು, ಇಲ್ಲಾಂದರೆ ಮನಸ್ಥಿತಿಗಳನ್ನು ನೀವು ಚೇಂಜ್ ಮಾಡಿ ನಿಮ್ಮ ಥಾಟ್ಸನ್ನು ಚೇಂಜ್ ಮಾಡ್ಬೋದು. ಯೋಚನೆಗಳನ್ನು ಚೇಂಜ್ ಮಾಡಿದ್ರೂ ನೆಮ್ಮದಿ ಬರ್ತೈತಲ್ಲ ಜೀವನದಾಗ. ಓಕೆ, ನಿಮ್ಮ ನೆಮ್ಮದಿ ಜ ತಲೆ ಒಳಗಿಂದ ನೀವು ಮನಸ್ಸೊಳಗಿಂದ ನೀವು ಅದನ್ನು ಶಾಂತಿ ಇಟ್ಕೊಂಡಿಲ್ಲ ಅಂದ್ರೆ ಅಂದ್ರೆ ನಮ್ಮ ಸಾ ಸಮಾಧಾನ ನೆಮ್ಮದಿ ನಿಮ್ಮ ಥಾಟ್ಸ್ ಒಳಗೆ ಪಾಸಿಟಿವಿಟಿ ಇಟ್ಕೊಂಡಿಲ್ಲ ಅಂದ್ರೆ ನೀವು ಎಲ್ಲಿ ಹೋದ್ರೂ ನಿಮಗೆ ಅದು ಪಾಸಿಟಿವಿಟಿ ಅಂದ್ರೆ ಸಮಾಧಾನ ಸಿಗೋದಿಲ್ಲ, ನೆಮ್ಮದಿ ಸಿಗೋದಿಲ್ಲ. ಸೊ ಅದನ್ನು ನಿಮ್ಮ ವ್ಯಕ್ತಿ ಆ್ಯಕ್ಷನ್ ತೊಗೊಳಕ್ಕಾಗಿನ ಯೋಚನೆ ಮಾಡ್ತಿದಾರೆ. ದೂರ ಯಾರು ಹೋಗಿದ್ರಂದ್ರೆ ಸೊ ಬರಾಕ ಹತ್ತಿರ ಬರಾಕ ಅಂದ್ರೆ ಬ ವಾಪಸ್ ನಿಮ್ಮ ಭೇಟಿ ಆಗಕ್ಕೆ ಮಾಡಾಕನ they are thinking to come back. So hidden spelling ಡೆಕ್ಕಿಂದ ನೋಡೋಣ ನಿಮ್ಮ ವ್ಯಕ್ತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಏನು ಯೋಚನೆ ಮಾಡ್ತಿದಾರ. ಸೊ ಟವರು, the chariot ಎಲ್ಲ ಏನು ಬಂದ್ವಲ್ಲ, ಅದಕ್ಕೆ ಏನಾದರೂ ಒಂದು ರಿಲೇಟೆಡ್ ಆದ ಏನಾದರೂ ಸಂದೇಶಗಳನ್ನಿದ್ರೆ ಕೊಡ್ರಿ next forty eight hours. So like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿಕೊಂಡು ಯಾವುದೋ ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ.
I have my own choices and life expectations. You never care about it. So ಅವ್ರಿಗೆ ಅನಿಸ್ತಿದ್ದೆ ಅನಿಸ್ತತಿ ಈ ಸಲ ನನ್ನ ಜೀವನದಾಗ ನಂದೇ ಆದಂಥ ಚಾಯ್ಸಸ್ ಅದಾವು, ನಂದ ಒಂದು ಲೈಫ್ ಒಳಗೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಅದಾವು, ಹ್ಞೂ ನೀವು ಅದನ್ನು ಒಟ್ಟು ಯಾವಾಗೂ ಅರ್ಥನ ಮಾಡ್ಕೊಂಡಿಲ್ಲ ಅಂತನೂ ಕೆಲವೊಬ್ರಿಗೆ ಅನಿಸ್ತತಿ. ಅನಿಸಿದ ಮೇಲೂ ಅವರಿಗೆ ಒಂದು ಡೈರೆಕ್ಷನ್ ಬರ್ತತಿ ಇಲ್ಲಿ. ಏನೇ ನೋಡ್ರಿ, ಕೆಲವೊಬ್ರಿಗೆ ಬ್ರೇಕಪ್ ಆದರೆ ಒಳ್ಳೇದು, ಒಬ್ರಿಗೆ ರೀಕನ್ಸಿಲೇಷನ್ ಆದರೆ ಒಳ್ಳೇದು, ಅವ್ರವ್ರ ಜೀವನಕ್ಕೆ ತಕ್ಕಂಗದ. ಸೊ ನಿಮಗೆ ಏನೇನು ಜೀವನಕ್ಕೆ ಒಳ್ಳೇದಲ್ಲ ಆ ರೀತಿ ಇದು ಇದು ಟವರ್ ಮೂಮೆಂಟ್ ಇದು. I am loyal towards my family, so I don't misunderstand you. ಅವ್ರ ಫ್ಯಾಮಿಲಿಗೆ ಅವ್ರು ಭಾಳ ಲಾಯಲ್ ಆಗಿದ್ರು ಅನಿಸತ್ತಿಲ್ಲ. ಯಾಕಂದ್ರೆ ಇಲ್ಲಿ ಎಂಪರರ್ ಬಂದೈತಿ, ಸಿಕ್ಸ್ ಆಫ್ ಇದು ಬಂದೈತಿ, ಸೋರ್ಡ್ಸ್. ನನ್ನ ಫ್ಯಾಮಿಲಿಗೆ ನಾ ಭಾಳ ಲಾಯಲ್ ಅದೇನಿ, ಹಾಗಾಗಿ ನನ್ನನ್ನು misunderstand, so don't misunderstand me. Okay, ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡ, ನಾ ಮಾಡ್ತಿರೋ ತಪ್ಪು ಅಂತ ನೀ ಅನ್ಕೋಬೇಡ ನಿಮಗೆ ಹೇಳ್ತಿದಾರೆ ಅವ್ರು. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮಗೆ ಹಿಂಗೆ ಅವರಿಗೆ ಹಂಗೆ ಅನ್ನಿಸ್ಬೋದು, ನಿಮ್ಗೆ ಹೇಳ್ಬೇಕಂತಂದು. ನೀವು ಅವ್ರಲ್ಲಿ ತಿಪ್ ಹೇಳಿಲ್ಲ ತಪ್ಪೆಲ್ಲಿ ತಿಳ್ಕೊಂಬಿಡ್ತೀರೋ, ನೀವೆಲ್ಲಿ ಬಿಟ್ಟು ಹೋಗ್ಬಿಡ್ತೀರ ಅನ್ನೋದು ಒಂದೈತಿ. I don't feel comfortable so to share my feelings with you. I doubt I doubt are we comfortable. Okay, ನಿಮ್ಮ ಜೊತೆಗೆ ಎಲ್ಲಾನು ಶೇರ್ ಮಾಡ್ಕೊಳಂಗೆ ಆಗಲ್ಲ ಅಂತ, ಅವರಿಗೆ ಕಂಫರ್ಟಬಲ್ ಆಗಲ್ಲ ಅಂತ. ಹಾಗಾಗಿ ಎಷ್ಟೊಂದು ಫೀಲಿಂಗ್ಸ್ ಅವ್ರು ಅರ್ಥ ಅಂದ್ರೆ ಫೀಲಿಂಗ್ಸ್ ಎಕ್ಸ್ಪ್ರೆಸ್ ಮಾಡಿಲ್ಲ ನಿಮ್ಗೆ. ಅಂದ್ರೆ ನೀವು ಇಬ್ಬರು ನಿಜವಾಗ್ಲೂ ಅಷ್ಟು ಕಂಫರ್ಟಬಲ್ ಅಂದ್ರೆ ಅಷ್ಟು ಈಸಿ ಗೋಯಿಂಗ್ ಅದೀರಾ, ಅಥವಾ ಅಷ್ಟು ಅಷ್ಟು ಹೇಳ್ಕೊಂಡಷ್ಟು ನಿಮ್ಮ ಹತ್ರ ಅಷ್ಟೊಂದು ಸಲಿಗೆ ಐತಾ ಇಲ್ಲೇ ಅಂತಲೇ ಅವರಿಗೆ ಅನ್ನಿಸ್ಬೋದು ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. I know mis my mistakes, but sorry, this time I won't accept them because of my ego. Last ಒಂದು ಕಾರ್ಡ್ ತೆಗಿತೇನೆ, ನೋಡೋಣ ಏನು ಬರ್ತದೆ. My soul is connected with you even I am away. So this is the last card ನಾನು ತೆಗೆದಿದ್ದೆ. ಆ್ಯಕ್ಚುಲಿ ಇಲ್ಲಿ ಭಾಳ ಜನ ದೂರ ಆಗಿರಿ, ಹೋಗ್ತೀರಿ, ಮಾಡ್ತೀರಿ, ನಿಮ್ಮನ್ನ ಅವ್ರಿಗೆ ಕಳ್ಕೊಳಕ್ಕೆ ಇಷ್ಟ ಇಲ್ಲ. ಅವ್ರದ್ದು ತಪ್ಪದ ಒಂದು ಗೊತ್ತೈತಿ, ಬಟ್ ಅವರು ಅವ್ರ ಈಗೋ ಹರ್ಟ್ ಆಕತಿ, ಅವ್ರ ಅಹಮ್ಮಿಗೆ ಪೆಟ್ಟು ಬೀಳ್ತತಿ ನಾ ಸಾರಿ ಕೇಳಿದ್ರೆ. ಹ್ಞೂ ಹಾಗಾಗಿ ಅವ್ರು ಸಾರಿ ನಾ ಕೇಳಂಗಿಲ್ಲ ಅಂತ ಅವರು ಡಿಸೈಡ್ ಮಾಡಿಬಿಡ್ತಾರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಬಟ್ ಕೆಲವೊಂದು ವಿಷಯಗಳಾಗ್ತಾವೆ ಇಲ್ಲೇ, ಆಗಿದ ಮೇಲೆ ಅದೊಂದು ಡೈರೆಕ್ಷನ ಚೇಂಜ್ ಆಕತಿ ನೋಡ್ರಿ. ಸೊ ಲಾಸ್ಟ್ ಕಡೆಯಲ್ಲೇ my soul is connected with you even I am away. ಅವ್ರು ದೂರ ಇದ್ರೂ ಅವರ ಸೋಲ್, ಅವ್ರ ಆತ್ಮ ನಿಮ್ಮ ಜೊತೆ ಕನೆಕ್ಟ್ ಆಗೈತೆ ಅಂತ ಹೇಳ್ತದಾರೆ ನೋಡ್ರಿ. ಸೊ ಲವರ್ಸ್ ಒರಾಕಲಿಂದ ನಿಮ್ಗೆ ಏನಾದರೂ ಗೈಡೆನ್ಸ್ ಸಿಗ್ಬೋದಾ ಈ ರಿಲೇಷನ್ಶಿಪ್ ಒಳಗಂತ ನೋಡೋಣ. Power, you you instinctively know what is right for you and you have the power to say no and to walk away to an at any time. Okay, ನಿಮಗೆ ನಿಮ್ಮ ಇನ್ಸ್ಟಿಂಕ್ಟ್ ಹೇಳ್ತತೆ, ನಿಮ್ದು ಒಂದು ಸಿಕ್ಸ್ ಸೆನ್ಸ್ ಅಂತ ಹೇಳ್ತೇವೆ, ನಮ್ಮದು ಒಳಗಿಂದ ಗಟ್ ಫೀಲಿಂಗ್ ಅಂತ ಹೇಳ್ತೇವೆ. ಅದಕ್ಕೆ ಏನಂತೇವೆ, ಒಳ ಮನಸ್ಸು, ನನ್ನ ಮನಸ್ಸು ಹೇಳಾಕತ್ತೈತ್ರಿ ಹಿಂಗಂತಂದು ಹೇಳ್ತೀವಲ್ಲ, ಅದು ಇನ್ ಇನ್ಸ್ಟಿಂಕ್ಟ್ ಅದ. ನಿಮಗೆ ಹೇಳಿ ನಿಮಗೆ ಗೊತ್ತು ಅದಕ್ಕೆ. ಆಮೇಲೆ ನಿಮ್ಗೆ ಎಲ್ಲ ಪವರ್ ಐತಿ, ನೀವು ನನಗೆ ಆಗಂಗಿಲ್ಲ, ನನಗೆ ಬೇಡ ಅಂತ ಹೇಳೋದು. ಅಲ್ಲಿಂದ ಇದನ್ನು ಬಿಟ್ಟು ಹೋಗೋ ನಿಮಗೆಲ್ಲ ಪವರ್ ಅಂತಲೇ ಹೇಳ್ತಿದಾರೆ. ಸೊ ಇಷ್ಟೆಲ್ಲ ಆಗಿದ ಮೇಲೆನೂ ಆ ವ್ಯಕ್ತಿ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿ ವಾಪಸ್ ಬಂದಮೇಲೆ ನಿಮಗೆ ಇಷ್ಟ ಆಗಿಲ್ಲ, ನಾವು ನನಗೆ ಬೇಕಾಗಿಲ್ಲ ಅಂತ ಹೇಳೋಂಥ ನಿಮ್ಗೆ ಎಲ್ಲ ಹಕ್ಕೈತಿ ಅಂತಲೇ ಇಲ್ಲಿ ಬಂದೈತಿ. ಯಾರ್ಯಾರಿಗೈತಿ ನೋಡ್ರಿ ಇಂಥದ್ದು. ವಾಪಸ್ ಬಂದ್ರೆಲ್ಲ ಆಕ್ಸೆಪ್ಟ್ ಮಾಡ್ಕೋಬೇಕಂತಿರಂಗಿಲ್ಲ. If you could do anything what you do, ನಿಮ್ಮ ಜೀವನದಾಗ ಏನಾರ ಮಾಡ್ಬೋದು ಏನಂದ್ರೆ ಏನು ಮಾಡ್ಬೋದು ಅಂತ ಕೇಳ್ತಿದಾರಲ್ಲ. ಸೊ ಯಾಕಂದ್ರೆ ಆನ್ಸರ್ ನಿಮ್ಮ ಮನಸ್ಸೊಳಗೈತಿ, ನಿಮ್ಮ ತಲೆ ಒಳಗೈತಿ, ಸಾರಿ ನಿಮ್ಮ ಮನಸ್ಸೊಳಗೈತಿ, ತಲೆ ಒಳಗಿಲ್ಲ. ಅಂದ್ರೆ ಮನಸ್ಸಿಗೆ ಗೊತ್ತು, ಇಲ್ಲಿ ಇನ್ಸ್ಟಿಂಕ್ಟ್ ಬಂತಲ್ಲ, ಮನಸ್ಸಿಗೆ ಗೊತ್ತು ನಾವು ಏನು ಮಾಡೋದು ಸರಿ ಅಂತಂದು. ಯಾಕಂದ್ರೆ ಯಾವಾಗಲೂ heart is a gateway of the soul. A message for you. I am thinking of you this very moment. You love, your love fills with me with light. I love you. ಈ ಲಾಸ್ಟ್ ಕಾರ್ಡ್ ತೆಗೆದಿದ್ದೆ, ಇಲ್ಲಿ ಲಾಸ್ಟ್ ಕಾರ್ಡ್. ಎಷ್ಟೇ ಅವ್ರು ದೂರ ಇರಲಿ, ಯಾವಾಗಲೂ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಿದಾರೆ. ಇಲ್ಲಿ ಭಾಳ ಜನ ದೂರ ಅದಿರಿ ಅನಿಸುತ್ತೆ, ಏನೋ ಕಾರಣಗಳಿಂದ, ಫ್ಯಾಮಿಲಿ ಕಾರಣಗಳಿಂದ ದೂರ ಇರ್ಬೋದು. ಸೊ ಈಗ ನಿಮಗೆ ಅರೋಗೆಂಟಾಗಿ ನಿಮಗೆ ಮಾತಾಡಿ ಬಿಟ್ಟು ಹೋಗಿರ್ಬೋದು, ನಿಮಗೆ ಅವ್ರು ಲಕ್ಷ್ಯ ಕೊಟ್ಟಿಲ್ಲ ಅಂತ ಹೇಳಿದೆ. ಸೊ ನಾವು they they want to come back, ಯಾವುದೋ ಒಂದು ರೀತಿನೂ ಬರಬೇಕು. ಎಲ್ಲ ಈಗೋ ಗೀಗೋ ಎಲ್ಲ ಐತಿ ಇಲ್ಲಿ ಬಂದತಿ, ಆದ್ರೂ ನಿಮ್ಮ ಜೊತೆಗೆ ಅವರು ಕನೆಕ್ಟೆಡ್ ಅದಾರ ಅಂತಲೇ ಹೇಳ್ತಿದ್ದಾರೆ. ಅವ್ರಿಗೆ ಅನಿಸ್ತತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಅದು ರಿಯಲೈಸ್ ಆಗ್ಬೋದು. ನಾವು ಎಷ್ಟೇ ಮಾಡಲಿ, ಏನೇ ಮಾಡಲಿ, ನೀವು ದೂರ ಇರ್ರಿ, ಮಾತಾಡಿಲ್ಲ ಮಾತಾಡಿ ಏನಾರ ಇರ್ರಿ, your souls are connected. ನಿಮ್ಮ ಬಗ್ಗೆ ಆಗಲೆಲ್ಲ ವಿಚಾರ ಮಾಡ್ತಾರೆ ಅವರು ಟ್ವೆಂಟಿ ಫೋರ್ ಬಾರ್ ಸೆವೆನ್. ಯಾಕಂದ್ರೆ ನೀವು ಕೊಟ್ಟಿದ್ದಂಥ ಪ್ರೀತಿ, ನೀವು ಕೊಟ್ಟಿದ್ದಂಥ ಎಫರ್ಟ್, ನೀವು ಹಾಕಿದಂಥ ಒಂದು ಎನರ್ಜಿ ಅವರಿಗೆ ಅದು ಜೀವನಕ್ಕೆ ಒಂದು ದಾರಿ ಆಗೈತಿ. ಆ್ಯಂಡ್ I love you ಅಂತ ಹೇಳ್ತಿದ್ದಾರೆ. So this reading is completed today. ಇಲ್ಲಿ ರೀಡಿಂಗನ್ನು ಮುಗಿಸ್ತಾನಂತ. ಚಾರಿಯೇಟ್ ಅಂತ ಮಾಡಂತ ಹೇಳಿದೆ, ಫೋರ್ ಆಫ್ ವಾಂಡ್ಸ್ ಅಂತ ಮಾಡಂತ ಹೇಳಿದೆ. ಇಲ್ಲೇ ಆ್ಯಕ್ಚುಲಿ ಬಂದಿರೋದು ಪವರ್ ಅಂತ ಮಾಡ್ಕೋಬೋದು. ಎಸ್, ನನಗೆ ಧೈರ್ಯ ಇಲ್ಲರಿ, ನೋ ಅಂತ ಹೇಳಕ್ಕೆ ನನಗೆ ಇಷ್ಟ ಇಲ್ಲ, ಆ ವ್ಯಕ್ತಿ ಬಂದರೂ ನನಗೆ ಬೇಕಾಗಿಲ್ಲ, ಮನಸ್ಸು ಮತ್ತೆ ನಂದು ಅದೇ ಮೂಡಿಗೆ ಹೋಗತಿ, ಅಥವಾ ಅವ್ರು ನೋಡಿದ ಕೂಡಲೇ ಮಾತೇ ಬರಲ್ಲ, ಮತ್ತು ಅವ್ರು ತಪ್ಪು ಮಾಡಿದ್ರು ಹ್ಞೂ ಅಂತೇನ್ರಿ, ಅದೊಂದು ಕುರುಡು ಪ್ರೀತಿ ಇರ್ತದೆ ಒಂದೊಂದ್ಸಲ ಎಲ್ಲರೂ. ನಿಮ್ಮನ್ನು ನೀವು ಸುಧಾರಿಸ್ಕೊರಿ, ಅವರು ಪವರ್ ಅಂತ ಮಾಡ್ಕೊರಿ. ಓಕೆ, ಏನೂ ಇಲ್ಲರಿ, ಅವ್ರು ಎಲ್ಲರಲ್ಲಿ ನಮ್ಗೆ ಚೆನ್ನಾಗಿರೋರು ಅಂದರೆ yes I too love you, our souls are connected ಅಂತ ಮಾಡ್ಬೋದು ನೀವು. So thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ನಿಮಗಿಲ್ಲಿ ಕನ್ನಡ ಒಳಗೆ tarot reading ದಿನ ಸಿಗ್ತೈತಿ, ಡೈಲಿ tarot Kannada. ಓಕೆ ನೋಡ್ರಿ, ಇಲ್ಲಿ ಏನೇನು ಸಿಗ್ತೈತಿ ನಿಮಗೆ? ಮೇ ಟ್ಯಾರೋದಿಂದ ಮೆಸೇಜಸ್ ಸಿಗ್ತದವು, ಗೈಡೆನ್ಸ್ ಸಿಗ್ತೈತಿ, ಒರಿಕಲ್ ಒರೆಕಲ್ ಕಾರ್ಡ್ಸಿಂದ ನಿಮಗಿಲ್ಲಿ ಗೈಡೆನ್ಸ್ ಸಿಗ್ತೈತಿ. ನಿಮ್ಮ ಒಂದು ಪರ್ಸ್ನಾಲಿಟಿ, ನಿಮ್ಮ ಪರ್ಸ್ನಲ್ ಜೀವನನೂ ನೀವು ಹೆಂಗೆ ಸುಧಾರಿಸ್ಕೋಬೇಕಂತ ಗೈಡೆನ್ಸ್ ಸಿಗ್ತೈತಿ. ಅದನ್ನೆಲ್ಲ ತಿಳ್ಕೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ರಿ, ಸುಧಾರಿಸ್ಕೊಳ್ರಿ ದಿನಾನ ಜೀವನಾನ.
ಓಕೆ, ಮತ್ತು ನಾಳೆ ಹೊಸ ರೀಡಿಂಗ್ ಹೊತ್ತಿಗೆ ನಿಮ್ಮ ಜೊತೆಗೆ ಭೇಟಿ ಆಕನೆ. ಅಲ್ಲಿವರೆಗೂ take care of yourself and be happy always. ಖುಷಿನ ಬೇರೆ ಕಡೆ ಹುಡುಕ್ಬೇಡ್ರಿ, ನಿಮ್ಮೊಳಗೆ ಹುಡುಕ್ರಿ. ದುಡ್ಡು ಕೊಟ್ಟು ತರುವಂಥ ವಸ್ತು ಅಲ್ಲ ಸಂತೋಷ ಅಂದ್ರೆ. ಯಾರೋ ಬಂದರು, ಏನೋ ವಸ್ತು ಕೊಟ್ಟರು ಅಂದ್ರೆ ಈ ಸಂತೋಷ ಅಲ್ಲ ಅದು. ಸ್ವಲ್ಪ ಒಂದು ಐದು ನಿಮಿಷ ಖುಷಿ ಆಗ್ಬೋದು. ಯಾವಾಗ ನಿಮ್ಮೊಳಗೆ ನೀವು ಹುಡುಕ್ರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಮುಗಿಸ್ತಾನೆ. Thank you.